ನಾನೊಬ್ಬ ಹಕೀಮ, ನನಗೆ ಇಪ್ಪತ್ತೈದು ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ. ಹತ್ತು ವರ್ಷ ಸೌದಿ ಅರೇಬಿಯಾದಲ್ಲಿದ್ದೆ. ಮತ್ತೆ ನಾವೆಲ್ಲ ಜೊತೆ ಸೇರಿ ಈ ಆಯುರ್ವೇದಿಕ್, ಯುನಾನಿ, ದೇಸಿ ಮತ್ತು ವಿದೇಶಿ ಗಿಡಮೂಲಿಕೆಗಳಿಂದ ಸಿದ್ಧಪಡಿಸಿದ್ದೇವೆ ಒಂದು ಫಾರ್ಮುಲಾ ನಮ್ಮ ಸೋದರರಿಗಾಗಿ. ಬೇಜಾರದಲ್ಲಿರುವಂತಹ ನಮ್ಮ ಸೋದರರು, ಅಂಥವರಿಗಾಗಿ ನಾವು ಈ ಔಷಧವನ್ನು ಸಿದ್ಧಪಡಿಸಿದ್ದೇವೆ. ಮತ್ತೆ ಅವ್ರಿಗೇನು ತೊಂದರೆ ಇರುತ್ತೆ ಅಂತಂದ್ರೆ, ಮದುವೆಗೂ ಮೊದಲು ಅವರು ತಮಗೆ ಮದುವೆ ಬೇಡ ಅಂತ ಹೇಳುವಂಥದ್ದು, ಮದುವೆ ಆಗೋದಿಲ್ಲ ಅನ್ನೋದು ಯಾಕಾಗೋದಿಲ್ಲ, ತಮ್ಮೊಳಗೆ ಶಕ್ತಿ ಇಲ್ಲ ಅಂತ ಅವರಿಗೆ ಗೊತ್ತಿದೆ. ಇನ್ನೊಂದಂದ್ರೆ ಬಾಲ್ಯದಲ್ಲಿ ಮಾಡಿದ ತಪ್ಪುಗಳು, ಇನ್ನೊಂದು ಅಂದ್ರೆ ಈಗಿನ ಜನಜೀವನವೇ ಆಗಿದೆ. ಆದ್ರೆ ಇನ್ನು ಅವರು ತೊಂದರೆಗೆ ಒಳಗಾಗಬೇಕಾಗಿಲ್ಲ. ಈ ಎಲ್ಲ ಕೊರತೆಗಳು ಏನಿವೆಯಲ್ಲ, ಅದರಿಂದಾಗಿ ಅವರು ಬೇಜಾರಾಗಿದ್ದಾರೆ, ಎಲ್ಲೆಲ್ಲೋ ಹೋಗ್ಬಿಡ್ತಾರೆ. ಇನ್ನು ಮುಂದೆ ಅವರು ಅದರಿಂದ ತೊಂದರೆಗೊಳಗಾಗಬೇಕಾಗಿಲ್ಲ. ಯಾಕಂದ್ರೆ ನಮ್ಮ ಔಷಧ ಏನಿದೆ ಅದರ ಪ್ರಯೋಜನ ಏನು ಅಂದ್ರೆ, ಅವರಲ್ಲಿ ಈ ಸ್ಟೆಮಿನಾ ಇಲ್ಲದಿರುವಂತಹ ಸಮಸ್ಯೆ, ಒಳಗೆ will power ಕಡಿಮೆಯಾಗಿರುವ ಸಮಸ್ಯೆ, ಮತ್ತೆ ಅವರಿಗೆ ತಮ್ಮೊಳಗೆ ಕಾನ್ಫಿಡೆನ್ಸ್ ಇಲ್ಲದಿರುವಂತಹ ಸಮಸ್ಯೆ, ತಮ್ಮೊಳಗೆ ಶಕ್ತಿ ಇಲ್ಲ, ನಮ್ಮಿಂದ ಏನೂ ಸಾಧ್ಯ ಆಗೋದಿಲ್ಲ ಅನ್ನುವಂತಹ ಭಾವನೆ ಏನಿದೆಯಲ್ಲ ಅದು ದೂರ ಆಗುತ್ತೆ. ಅಂದ್ರೆ ನಮ್ಮಲ್ಲಿಗೆ ಬರುವಂತಹ ರೋಗಿಗಳೇನಿದ್ದಾರಲ್ಲ ಅವರು ದುಃಖಿತರಾಗಬೇಕಾಗಿಲ್ಲ. ಮತ್ತೆ ಜೀವನದಲ್ಲಿ ತಮ್ಮ ವೈವಾಹಿಕ ಜೀವನವನ್ನ, ಅಂದ್ರೆ ಅವರು ಮದುವೆಯಾಗಿ ತಮ್ಮ ವೈವಾಹಿಕ ಜೀವನವನ್ನ ಬಹಳ ಚೆನ್ನಾಗಿ ನಿಭಾಯಿಸಬಹುದು. ನೋಡಿ, ನಮ್ಮನ್ನು ಯಾರೋ ಈ ಜಗತ್ತಿಗೆ ತಂದಿದ್ದಾರೆ, ನಾವು ಇನ್ಯಾರನ್ನು ತರಬೇಕು. ನಾವೇನು ಔಷಧವನ್ನ ಸಿದ್ಧಪಡಿಸಿದ್ದೇವೆ, ಅದನ್ನು ಬಳಸಿದ್ರೆ ಸಾಕಾಗತ್ತೆ. ಅದನ್ನ ಬಳಸಬೇಕು ಅಂದ್ರೆ ನೀವು ಸ್ಕ್ರೀನ್ನಲ್ಲಿ ನೀಡಲಾದ ನಂಬರ್ಗೆ ಫೋನ್ ಮಾಡಿ ತರಿಸಿಕೊಳ್ಳಿ. ಅದನ್ನು ತರಿಸಿದ ನಂತರ ನೀವು ಅದನ್ನು ಬಳಸಬೇಕು, ಅದರ ಪ್ರಯೋಜನ ಪಡ್ಕೊಳ್ಳಿ ಮತ್ತು ಅದರ ಬಗ್ಗೆ ನಿಮ್ಮ ಬಂಧುಗಳಿಗೆ, ಬಾಂಧವರಿಗೆ, ಗೆಳೆಯರಿಗೆ ತಿಳಿಸಿ ಹೇಳಬೇಕು. ಅದರ ಪ್ರಯೋಜನವನ್ನ ಪಡೆದುಕೊಂಡು ಆ ನಂತರದಲ್ಲಿ ನಿಮಗೆ ಏನೇ ಸಮಸ್ಯೆ ಇದ್ರೂ ನಾವು ನಿಮಗಾಗಿ ಸದಾ ಸಿದ್ಧರಿದ್ದೇವೆ. ನೀವು ನಮಗೆ ಅದನ್ನು ಹೇಳಿದಾಗ ನಿಮಗೆ ಬೇಕಾಗಿರುವಂತಹ ಪ್ರತಿಯೊಂದು ಔಷಧ ಸಿದ್ಧಪಡಿಸಿ ನಾವು ನಿಮಗೆ ತಲುಪಿಸ್ತೀವಿ. ನಮಗೆ ನಿಮ್ಮ ಸಹಯೋಗ ಬೇಕು ಅಷ್ಟೇ. ನೀವು ನಮಗೆ ಫೋನ್ ಮಾಡ್ತಾ ಇರಿ ಮತ್ತು ಔಷಧಿಗಳನ್ನ ತರಿಸ್ತಾ ಇರಿ, ಬಳಸ್ತಾ ಇರಿ, ಪ್ರಯೋಜನ ಪಡಿತೀರಿ. ನಿಮ್ಮ ಪ್ರಯೋಜನಕ್ಕಾಗಿಯೇ ನಾವಿರುವಂತದ್ದು. ನೀವು ಆರೋಗ್ಯವಾಗಿರೋದನ್ನ ನಾವು ನೋಡಬಯಸ್ತೀವಿ. ನೀವು ಸಮೃದ್ಧವಾಗಿರ್ಬೇಕು ಅನ್ನೋದು ನಮ್ಮ ಆಸೆ, ಎಲ್ಲವೂ ಚೆನ್ನಾಗಿರ್ಬೇಕು ಅಂತ ನಮ್ಮ ಆಸೆ. ಸರಿ, ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ಮುಂದಿನ ಬಾರಿ ಮತ್ತೆ ಭೇಟಿಯಾಗೋಣ. ಆದಾಬ್.